ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ರಾಹುಲ್ ತೊಣಶಾಳಿ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀನಿ ಅಂದ್ರೆ ಕರುನಾಡ ಚಿನ್ನ ಅತ್ತೆಯ ಮಗನ, ಕರುನಾಡ ಚಿನ್ನ ಅತ್ತೆಯ ಮಗನ ಹಾಡಿದವರು ಯಾರಂದ್ರ ನಮ್ಮ ಲಕ್ಷ್ಮಿ ಅಕ್ಕ ತಿಮ್ಮಾಪುರ, ನಮ್ಮ ಇನ್ನೊಬ್ಬರು ಗಾಯಕ ಯಾರಂದ್ರ ನಮ್ಮ ಪ್ರವೀಣ್ ಅಣ್ಣ ಪೊಲೀಸ್ ಪಾಟೀಲ್ ಅಣ್ಣನವರು ಹಾಡಿರುವ ಸಾಂಗ್, ಟ್ರೆಂಡಿಂಗ್ ಇರೋ ಸಾಂಗ್. ದೇವರು ತಡ ಮಾಡೋದು ಯಾಕ, ಸಾಂಗ್ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಹಾಗೆ ಈ ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡ ದೇವರು. ಹಾಗೆ ಈ ಸಾಂಗ್ ಹೆಂಗಾಗ್ತಾ ಆಗ್ಯದ ಅಂತ ಹೇಳಿ ಕಾಮೆಂಟ್ ಮಾಡೋದು ಮರಿಬೇಡ ದೇವರು. ಇನ್ನು ಯಾರ್ಯಾರು ಹೋಗಿ ರಾಹುಲ್ ತೊಣಶಾಳ್ ಇನ್ಸ್ಟಾಗ್ರಾಮ್ ID ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಹೋಗಿ ಫಾಲೋ ಮಾಡಿ ದೇವರು. ಹಾಗೆ ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ ದೇವರು. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಅಲ್ಲಿ ಹೋಗಿ ರಿಯಾಕ್ಷನ್ ಮಾಡೋ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೇಳಿ ಕಾಮೆಂಟ್ ಹಾಕಿರ್ತೀರಲ್ಲ, ಆ ಸಾಂಗ್ ರಿಯಾಕ್ಷನ್ ಮಾಡೋ ದೇವರು. ತಡ ಮಾಡೋದು ಯಾಕ, ಬನ್ನಿ ದೇವರು ಸ್ಟಾರ್ಟ್ ಮಾಡೋಣ ಬನ್ನಿ. ಮಾತು ಭಾಳ ಅದು, ಬನ್ನಿ ದೇವರು. ಭಾಳ ದಿವಸ ಆಯ್ತು ವಿಡಿಯೋ ಮಾಡಿದಿಲ್ಲ, ಇವತ್ತು ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತು ತಂದೀನಿ. ಬನ್ನಿ ದೇವರು, ತಡ ಮಾಡೋದು ಯಾಕ, ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಮೈಲಾರಲಿಂಗೇಶ್ವರ ದೇವರ ಒಂದು ಆಶೀರ್ವಾದ ತೆಗೆದುಕೊಳ್ಳಿ ದೇವರು. ಅಡ ಚಿನ್ನ ಅತ್ತೆಯ ಮಗನ, ಕರ್ನಾಡ ಚಿನ್ನ ಅತ್ತೆಯ ಮಗನ, ನೋಡ್ಬ್ಯಾಡ ನೀನು ಕಣ್ಣ, ಗರಸ್ತಿ ಉಪ್ಪ ಕಿಡಿಸಿ ಮಪ್ಪ ಕಬ್ಬ. ಕರುನಾಡ ಚಿನ್ನ ಅಂದ್ರ ನಮ್ಮ ಇಡೀ ಕರ್ನಾಟಕ ಭಾಳ ಮುತ್ತುರತ್ನ ಕರ್ನಾಟಕ ಚಿನ್ನ. ನೀ ನಮ್ಮ ಅತ್ತಿಯ ಮಗ, ನಮ್ಮ ಅತ್ತಿ ಮಗ ನೀ. ಕರುನಾಡ ಚಿನ್ನ ಅತ್ತಿಯ ಮಗನ, ಹೊಡಿಬ್ಯಾಡ ನೀ ನನ್ನ ಕಣ್ಣ, ನೀನು ನನಗ ಹೊಡಿಬೇಡ ಕಣ್ಣ. ಬನ್ನಿ ದೇವರು. ಕಳ್ಳ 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 ಮಾಡಿದಿ ಮಳ, ಅಡ ಚಿನ್ನ ಹೊಡಿಬ್ಯಾಡ ನೀಗ ಕಣ್ಣ, ತಿನಿಸು ನೀರ ಕಬ್ಬ, ಮಲ್ಲ ಮಲ್ಲ ಕಳ್ಳಿದ ಮಳ್ಳ, ಕಳ್ಳ ಕಳ್ಳ ಮಾಡಿದಿ ಮಳ್ಳ. ಮ್ಯೂಸಿಕ್ಕು ಅಲ್ಟಿಮೇಟ, ಸಾಂಗು ಅಲ್ಟಿಮೇಟ.
ಎಡೆಯಿದೆಣ್ಣ ಇವ ಕಣ್ಣ ನಿನ್ನ ಹೆಣ್ಣ ಮಲಿನಾಡ ಹೆಣ್ಣ ನಿನ್ನ ನೋಡಿ ಕುಕ್ಯಾವ ಕಣ್ಣ ಹೊಡಿಬ್ಯಾಡ ನೀ ಕಣ್ಣ ನಿನ್ನ ನೋಡಿ ನನಗೆ ಮನಸ್ಸು ಆಗ್ಯದ ಅಣ್ಣ ಹೇಳಾಕತ್ತಾನ. ಬನ್ನಿ ದೇವ್ರ ಮುಂದೆ ಹ್ಯಾಗ ನೀವೇ ನೋಡ್ರಿ. ಆ ಕಿರ್ಟಿನ ರೋಮಾಂಚನ ಚಿನ ಪಲ್ಲಕ್ಕಿ ನೀನು ಬೈದೋ ಬಾನಲಕ್ಕಿ ನೈಲು ಕಳ್ಳ ಮಾಡಿದಿ ಮಳ್ಳ ಕರ್ನಾಡ ಚಿನ್ನ ಅತ್ತೆಯ ಮಗನ ಅತ್ತೆಯ ಮಗನ ಹಾರಿಸ್ತಿ ಹುಬ್ಬ ಹಿಡಿಸಿದಿ ಮಬ್ಬ ತಿನಸುತ್ತೀನಿ ಬಾರ ಕಬ್ಬ. ಹಾರಿಸ್ತಿ ಹುಬ್ಬ ಹಾರಿಸ್ಬೇಡ, ಹಾರಿಸ್ತರ ಮೈಯಾಗ ಜುಮ್ ಜುಮ್ ಅಂತದ. ಬಾರ ಹುಡುಗಿ ತಿನ್ನಿಸ್ತೀನಿ ಕಬ್ಬ. ಗಿಟ್ಟು ಗಿಚ್ಚ ಕ್ವಾಲಿಟಿ ಬಂದಲ್ ದೇವ್ರು ವಿಡಿಯೋ. ಕಳ್ಳ ಮಾಡಿದಿ ಮಳ್ಳ ಕಳ್ಳ ಕಳ್ಳ ಏ ಮಾಡಿದಿ ಮಳ್ಳ. ನೀನ ಕರಿಯಮ್ಮನ ಮದುವೆ ಮಾಡಿಕೊಳ್ಳೋಣ. ಊರಾಗ ಕರಿಯಮ್ಮನ ದೇವಸ್ಥಾನದ ಬಾರ, ಅಲ್ಲಿ ಹೋಗಿ ನಾನು ನೀನು ಮದುವೆ ಮಾಡಿಕೊಳ್ಳೋಣ. ಹಿರಿಯರಿಗೆಲ್ಲ ಕೂಡಿಸಿ ನಿನಗ ತಾಳಿ ಕಟ್ತೀನಿ, ಇಬ್ರು ಕೂಡಿ ಮದುವೆ ಆಗುವಂತೆ ಅಣ್ಣ ಹೇಳಾಕತ್ತಾನ ಮತ್ತು ಅಕ್ಕನ ಹೇಳಾಕತ್ತಾಳ. ಇಲ್ಲ ಹೋದಾನ ಹಾಕಿಸಿ ಮದಿ ಮುನಿ ಹೋಗೋಣ. ನೀನು ಬಾಜಿನ ಪಲ್ಲಿಣಿ ಕಳ್ಳ ಮಾಡಿದಿ ಮಳ್ಳ ಕಳ್ಳ ಕಳ್ಳ ಮಾಡಿದಿ ಮಳ್ಳ. ಕರ್ನಾಡ ಚಿನ್ನ ಕರ್ಣಯ ಮಗನ ಕರ್ನಾಡ ಚಿನ್ನ ಅತ್ತೆಯ ಮಗನ ಹೊಡಿಬ್ಯಾಡ ನೀನಗ ಕಣ್ಣ. ಹಾರಸ್ತಿ ಹುಬ್ಬ ಹಿಡಿಸಿದಿ ಮಬ್ಬ ತಿನಸುತ್ತೀನಿ ವಾರ ಕಬ್ಬ. ಮತ್ತೆ ಕಳ್ಳ ಮಾಡಿದಿ ಮಳ್ಳ ಕಳ್ಳ ಕಳ್ಳ ಮಾಡಿದಿ ಮಳ್ಳ. ದೇವರು ಕೊನೆ ಹೊಡ್ರು ನೋಡಿ, ಸ್ಕಿಪ್ ಮಾಡದೆ ನೋಡಿ ದೇವರು. ಭಾಳ ಇನ್ನ ಸಾಗ್ ಭಾಳ ಅಲ್ಟಿಮೇಟ್ ಅದ. ಚಿನ್ನ ಅತ್ತೆಯ ಮಗನ. ದೇವರು, ಈ ಸಾಂಗ್ ಹ್ಯಾಂಗ ಅಂತ ಹೇಳಿ ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ಈ ಸಾಂಗ್ ಮ್ಯೂಸಿಕ್ ಎದ್ರೊಳಗಿನ ತೊಗೊಂಡಾರಂದ್ರೆ ನಮ್ಮ ದರ್ಶನ್ ಸರ್ ಪಿಕ್ಚರ್ ಒಳಗೆ ಮಂಡ್ಯ ಸಾಂಗ್, ರಾಧಿಕಾ ಮತ್ತು ರಕ್ಷಿತಾ ಆ್ಯಕ್ಟಿಂಗ್ ಮಾಡಿರುವ ಸಾಂಗ್ ಮ್ಯೂಸಿಕ್ ಒಳಗೆ ಇರುವ ಮ್ಯೂಸಿಕ್ ತೊಗೊಂಡಾರ ದೇವರು. ಯಾರ್ಯಾರು ಇನ್ನು ರಾಹುಲ್ ತೊಣಶಾಳ್ ಯೂಟ್ಯೂಬ್ ಚಾನಲ್ ಹಾಗೆ ರಾಹುಲ್ ತೊಣಶಾಳ್ ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡಿಲ್ಲ, ಅಲ್ಲಿ ಹೋಗಿ ಯಾವ ಕ್ವಶನ್ ಕೇಳ್ತೀರಿ ಕೇಳಿ, ಅಲ್ಲಿ ಆನ್ಸರ್ ಮಾಡೋನು. ಆ ಯಾಕೆ ರಿಯಾಕ್ಷನ್ ಮಾಡಂತೀರಿ ಈ ಸಾಂಗ್, ಆ ಸಾಂಗ್ನು ರಿಯಾಕ್ಷನ್ ಮಾಡಮು. ಈ ಸಾಂಗ್ ಹ್ಯಾಂಗೆ ಅಂತೇಳಿ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ದೇವರು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಬರ್ತೇನೆ, ಮತ್ತೊಂದು ಹೊಸ ಸಾಂಗ್, ಟ್ರೆಂಡಿಗಿರುವ ಸಾಂಗ್ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ನಗು ನಗುತ್ತಾ ಇರಿ. ಎಲ್ಲರಿಗೂ ಶುಭವಾಗಲಿ.